ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫೈನಾನ್ಸ್ಗಳಲ್ಲಿ ಸಾಲ ಮಾಡಿದವರಿಗೆ ಇಂದು ದೊಡ್ಡ ಸಿಹಿ ಸುದ್ದಿ ಬಂದಿದೆ. ಸಾಲಗಾರರಿಗೆ ನೇರವಾಗಿ ಸಂಬಂಧಿಸಿದ ಒಂದು ತುರ್ತು ಬೆಳವಣಿಗೆ ನಡೆದಿದೆ. ಹಾಗಿದ್ರೆ ಏನಿದು, ಯಾರಿಗೆ ದೊಡ್ಡ ರಿಲೀಫ್ ಅನ್ನೋದನ್ನ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೇನೆ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ಇನ್ನಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ವಿರುದ್ಧ ಹಲವು ದೂರುಗಳು ಬರುತ್ತಿದ್ದವು. ಸಾಲಗಾರರ ಮೇಲೆ ಒತ್ತಡ, ಬೆದರಿಕೆ, ಮನೆಗೆ ಬಂದು ಕಿರುಕುಳ ಮತ್ತು ನಿಯಮ ಮೀರಿ ಸಾಲ ವಸೂಲು. ಈ ದೂರುಗಳು ಹೆಚ್ಚುತ್ತಿದ್ದಂತೆ CM Siddaramaiah ತಕ್ಷಣ ಗೃಹ ಕಚೇರಿಯಲ್ಲಿ ಒಂದು ದೊಡ್ಡ ಮಟ್ಟದ ಸಭೆ ಕರೆದು ಅವರ ಸಭೆಯಲ್ಲಿ ಈ ರೀತಿ ಕೇಳಿದರು: ನಿಮ್ಮ ಸಿಬ್ಬಂದಿ ಯಾಕೆ ನಿಯಮ ಮೀರಿ ಮನೆಗೆ ಹೋಗಿ ಒತ್ತಡ ಹಾಕ್ತಾ ಇದ್ದಾರೆ? ಸಾಲಗಾರರ ಹಕ್ಕುಗಳನ್ನು ಯಾಕೆ ಕಾಪಾಡ್ತಾ ಇಲ್ಲ? ಮರುಪಾವತಿ ಸಾಮರ್ಥ್ಯ ನೋಡದೆ ಇದೇ ವ್ಯಕ್ತಿಗೆ ಪದೇ ಪದೇ ಏಕೆ ಸಾಲ ಕೊಡುತ್ತಿದ್ದೀರಿ? ಕಾನೂನು ಮೀರಿ ವಸೂಲಿ ಮಾಡಿದರೆ ಪರವಾನಗಿ ರದ್ದು ಮಾಡುವ ಮಟ್ಟಿಗೆ ಸರ್ಕಾರ ಸಿದ್ಧವಾಗಿದೆ ಎಂದು ಸಿಎಂ ಸ್ಪಷ್ಟಪಡಿಸಿದ್ದಾರೆ. ಸಾಲ ಕೊಡುವಾಗ RBI ನಿಯಮಗಳನ್ನು, KYC ಪ್ರಕ್ರಿಯೆಯನ್ನು ಮತ್ತು ಗ್ರಾಹಕರಿಗೆ ಅವರ ಭಾಷೆಯಲ್ಲಿ ಮಾಹಿತಿ ನೀಡಬೇಕು ಎಂದು ಹೇಳಿದರು. ಮತ್ತು ಸಾಲಗಾರರು ಮಹಿಳೆಯರಾಗಿರಲಿ, ವೃದ್ಧರಾಗಿರಲಿ, ಯಾರ ಮೇಲಾದರೂ ದಬ್ಬಾಳಿಕೆ ನಡೆಯಬಾರದು. ಒಂದು ವೇಳೆ ಇದು ನಡೆದರೆ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತೆ ಎಂದು ಸಿಎಂ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ಸರ್ಕಾರದ ಈ ನಿಯಮಗಳಿಂದ ಹಲವಾರು ಸಾಲಗಾರರಿಗೆ ದೊಡ್ಡ ರಿಲೀಫ್ ಸಿಗಲಿದೆ. ನಿಮಗೆ ಈ ಸರ್ಕಾರದ ಯೋಜನೆಯ ಬಗ್ಗೆ ಏನನ್ನಿಸ್ತು ಅಂತ ಕಾಮೆಂಟ್ ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.